ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ Education ಕನ್ನಡಕ್ಕೆ ಸ್ವಾಗತ. ಇವತ್ತು ಸ್ನೇಹಿತರೆ, ನಾವು 9ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1ರಲ್ಲಿ ಬರುವಂಥ ಇತಿಹಾಸ 1 ಪಾಶ್ಚಾತ್ಯ ರಿಲಿಜನ್ಗಳು ಅಂತ ನೋಡೋದಾದರೆ ಅವು ಅಭ್ಯಾಸದ ಪ್ರಶ್ನೋತ್ತರಗಳು ನಾವು ಇವತ್ತು ನೋಡ್ತಾ ಇದ್ದೀವಿ. ಸೊ ಹೋದ ವಿಡಿಯೋದಲ್ಲಿ ಎಲ್ಲ ನಮ್ಮ ಪ್ಲೇಲಿಸ್ಟ್ನಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1ರ ಅಭ್ಯಾಸದ ಪ್ರಶ್ನೋತ್ತರ ನಾವೆಲ್ಲ ನೀಡಿದ್ದೀವಿ. ಅದು ನಮ್ಮ ಚಾನಲ್ ಪ್ಲೇಲಿಸ್ಟಲ್ಲಿ ಇರುತ್ತೆ, ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇದನ್ನು ಸ್ಟಾರ್ಟ್ ಮಾಡೋಣ. ಮತ್ತು ನಮ್ಮ ಚಾನಲ್ ಹೆಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳ ಭರ್ತಿ ಮಾಡಿರಂತಿದೆ. ಯಹೂದಿ ರಿಲಿಜನ್ನ ಸ್ಥಾಪಕರು ಅಬ್ರಹಾಂ ಅಥವಾ ಐಬ್ರಹಾಂ ಅಂತ ಇದೆ. ಪಾರ್ಸಿ ಮತದ ಸ್ಥಾಪಕರು ಜರತುಷ್ಟ್ರ ಅಂತ ನಿಮಗೆ ಕಾಣಿಸ್ತದೆ. ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ ಬೆತ್ಲೆಹೇಮ್. ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಏರಿಸಿದ ಬೆಟ್ಟ ಕೋಲ್ಕತ್ತಾ. ಕ್ರಿಶ್ಚಿಯಾನಿಟಿಯ ರೋಮಿನ್ ರಾಜ ಮತವಾದದ್ದು ಕಾನ್ ಸ್ಟಾಂಟಿನೈ ಅವಧಿಯಲ್ಲಿ. ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ಸ್ಥಳ ಮೆಕ್ಕಾ. ಇಸ್ಲಾಂನ ಗ್ರಂಥದ ಕುರಾನ್. ಮೊಹಮ್ಮದ್ ಪೈಗಂಬರ್ ಉತ್ತರಾಧಿಕಾರಿಯನ್ನು ಖಲೀಫರು ಎನ್ನುವರು. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಗುಂಪಿನಲ್ಲಿ ಮಿತ್ರರೊಂದಿಗೆ ಚರ್ಚಿಸಿ ಉತ್ತರಿಸಿ. ಯಹೂದಿ ರಿಲಿಜನ್ ಬೋಧನೆಗಳನ್ನು ಪಟ್ಟಿ ಮಾಡಿರಿ. ಯಹೂದಿ ರಿಲಿಜನ್ ಬೋಧನೆಗಳು: ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು, ದೇವರ ಹೆಸರಿಗೆ ಕಳಂಕ ಬೇಡ, ಸಬ್ಬತ್ ದಿನವನ್ನು ಪವಿತ್ರವೆಂದು ಕಾಣುವುದು, ತಂದೆ ತಾಯಿಗಳನ್ನು ಗೌರವಿಸಿ, ವಸ್ತುಗಳನ್ನು ಕಲಬೆರಕೆ ಮಾಡಬಾರದು, ಕಳ್ಳತನ ಮಾಡಬಾರದು, ಕೊಲೆ ಮಾಡಬಾರದು, ಸುಳ್ಳು ಹೇಳಬಾರದು, ಇತರ ಬಗ್ಗೆ ಅಸೂಯೆ ಮಾಡಬಾರದು. ಪಾರ್ಸಿ ಮತದ ಬೋಧನೆ ಬಗ್ಗೆ ಬರೆಯಿರಿ. ಒಳ್ಳೆತನ ಹಾಗೂ ಕೆಟ್ಟತನಗಳನ್ನು ನಡುವೆ ನಡೆಯುವ ಪೈಪೋಟಿಯನ್ನು ಒಳ್ಳೆತನವನ್ನು ಗೆಲುವು ಸಾಧಿಸುತ್ತದೆ. ಆದ್ದರಿಂದ ಮಾನವ ಒಳ್ಳೆತನವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಇವು ಪಾರ್ಸಿ ಮತದ ಬೋಧನೆಗಳಾಗಿವೆ. ಯೇಸು ಕ್ರಿಸ್ತನ ಜೀವನವನ್ನು ಕುರಿತು ಬರೆಯಿರಿ. ಜೀಸಸ್ ಯೇಸು ಬೆತ್ಲೆಹೇಮ್ನ ಜೋಸೆಫ್ ಮತ್ತು ಮೇರಿಯ ಮಗನಾಗಿ ಜನಿಸಿದರು. ಜೀಸಸ್ ಅರಾಮಿಕ್ ಮತ್ತು ಸೆಮೆಟಿಕ್ ಭಾಷೆಗಳನ್ನು ಬಲ್ಲವರಾಗಿದ್ದರು. ಅವರು ಮತ ಪರಿವರ್ತಕರು ಜಾನ್ನಿಂದ ದೀಕ್ಷಾಸ್ನಾನ ಒಳಗಾದರು. ಜಾನ್ ಜೀಸಸ್ರನ್ನು ಮಸೀಯ ಅಥವಾ ಮಹಾರಕ್ಷಕ ಎಂದು ಉದ್ಗರಿಸಿದರು. ಆಗ ಜೀಸಸ್ಗೆ 30 ವಯಸ್ಸು. ಜೀಸಸ್ ರೋಗದಿಂದ ನರಳುವವರನ್ನು ಮತ್ತು ದೀನ ದಲಿತರ ಬಗ್ಗೆ ಸಹಾನುಭೂತಿ ಹಾಗೂ ಕನಿಕರ ಕರುಣೆಯನ್ನು ಹೊಂದಿದರು. ಡಂಬಾಚಾರದಿಂದ ಕೂಡಿದ ಧಾರ್ಮಿಕ ವಿಧಿವಿಧಾನಗಳನ್ನು ಅಲ್ಲಗಳೆದಿದ್ದರು. ಯಹೂದಿಗಳು ಸಾಂಪ್ರದಾಯಿಕ ವರ್ಗ ಅವರನ್ನು ವಿರೋಧಿಸಲು ಪ್ರಾರಂಭಿಸಿತು. ಈ ಎಲ್ಲ ಕಾರಣದಿಂದಾಗಿ ಯೇಸು ಕ್ರಿಸ್ತನು ಜೆರುಸಲೇಮಿಗೆ ಭೇಟಿ ಇತ್ತಾಗ ಯಹೂದಿಗಳು ಅವರನ್ನು ಬಂಧಿಸಿ ರೋಮ್ನ ರಾಜ್ಯಪಾಲನ ವಶಕ್ಕೆ ಒಪ್ಪಿಸಿದರು. ರಾಜ್ಯಪಾಲನು ಕ್ರಿಸ್ತನ ಶಿಲುಬೆಗೇರಿಸುವ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದನು. ಯೇಸು ಕ್ರಿಸ್ತ ರೋಮ್ನ ಸೈನಿಕರ ಗೊಲ್ಗೊಥಾ ಎಂಬ ಬೆಟ್ಟದ ಮೇಲೆ ಶಿಲುಬೆಗೇರಿಸಿದರು.
ಯೇಸು ಕ್ರಿಸ್ತನ ಬೋಧನೆಯನ್ನು ಪಟ್ಟಿ ಮಾಡಿರಿ. ಯೇಸು ಕ್ರಿಸ್ತನ ಬೋಧನೆಗಳು: ದೇವರನ್ನು ತಂದೆಯ ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳುವುದಕ್ಕೆ ಬೋಧಿಸಿದರು. ಮಾನವರು ದೇವರ ಮಕ್ಕಳೆಂದು ತಿಳಿಸಿದರು. ಮಾನವ ಸಂಕುಲದ ಮಾತೃತ್ವವನ್ನು, ಭ್ರಾತೃತ್ವವನ್ನು ಪ್ರತಿಪಾದಿಸಿದರು. ಆಡಂಬರದ ಧಾರ್ಮಿಕ ಆಚರಣೆಯನ್ನು ನಂಬಿಕೆ ಇಟ್ಟಿರಲಿಲ್ಲ. ಮಾನವ ತಾನು ಮಾಡಿದ ತಪ್ಪುಗಳಿಗೆ ಪಶ್ಚಾತ್ತಾಪಪಟ್ಟರೆ ದೇವರಿಂದ ಅವನನ್ನು ಕ್ಷಮೆಯನ್ನು ಪಡೆಯುತ್ತಾನೆ ಎಂದು ತಿಳಿಸಿದರು. ಪರರು ನಿನಗೆ ಏನು ಮಾಡಬೇಕೆಂದು ಕಲ್ಪನೆಯನ್ನು ನೀನು ಹೊಂದಿದ್ದೀಯೋ ಅದನ್ನೇ ನಿನಗೆ ಪರರಿಗೆ ಮಾಡು ಎಂಬ ಉದಾತ್ತ ಹೇಳಿಕೆ ಕ್ರೈಸ್ತರಾಗಿತ್ತು. ಮಾನವ ಸೇವೆಯಲ್ಲಿ ಮಾಡಿದರೆ ಅದು ದೇವರಿಗೆ ಸೇವೆಯ ಸಮ ಎಂಬ ವಿಚಾರಕ್ಕೆ ಪ್ರಾಮುಖ್ಯತೆ ನೀಡಿದರು. ಹೀಗೆ ಅವರ ಬೋಧನೆಗಳು ಪ್ರೀತಿ, ಸೇವೆ ಹಾಗೂ ಭ್ರಾತೃತ್ವದಂಥ ಉತ್ಕೃಷ್ಟ ವಿಚಾರಗಳು ತಮ್ಮ ತಳಹದಿಯಲ್ಲಿ ಹೊಂದಿದ್ದವು. ಕ್ರಿಶ್ಚಿಯಾನಿಟಿಯ ಹೇಗೆ ಪ್ರಸಾರವಾಯಿತು? ಚಕ್ರವರ್ತಿಯಾದ ಕಾನ್ ಸ್ಟಾಂಟೈನ್ ಆಳ್ವಿಕೆಯ ಅವಧಿಯಲ್ಲಿ ಕ್ರಿಶ್ಚಿಯಾನಿಟಿ ರೋಮಿನ ರಾಜ್ಯ ಮತವಾಯಿತು. ನಂತರ ಈ ರಿಲಿಜನ್ ಯುರೋಪ್ನಾದ್ಯಂತ ಹರಡಿತು. ಯೇಸು ಕ್ರಿಸ್ತ ರಿಲಿಜನ್ ಚರ್ಚ್ಗಳನ್ನು ಪ್ರಪಂಚದ ತುಂಬೆಲ್ಲ ಇಂದು ಹೆಚ್ಚು ಜನರು ಸದಸ್ಯತ್ವವನ್ನು ಹೊಂದಿದೆ. ಮೊಹಮ್ಮದ್ ಪೈಗಂಬರ ಜೀವನವನ್ನು ತಿಳಿಸಿ. ಪ್ರವಾದಿ ಮೊಹಮ್ಮದ್ ಪೈಗಂಬರು ಇಸ್ಲಾಂ ಎಂಬ ರಿಲಿಜನ್ನ ಪ್ರವರ್ತಕರು. ಇವರು 570ರಲ್ಲಿ ಮೆಕ್ಕದಲ್ಲಿ ಜನಿಸಿದರು. ಇವರ ತಂದೆ ಅಬ್ದುಲ್ಲಾ ಹಾಗೂ ತಾಯಿ ಅಮೇನಾ. ಇವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡರು. ಇದರಿಂದಾಗಿ ಚಿಕ್ಕಪ್ಪನ ಆರೈಕೆಯಲ್ಲಿ ಬೆಳೆದರು. ಇವರು ಒಬ್ಬ ಶ್ರೀಮಂತ ವಿಧವೆಯಾಗಿದ್ದ ಖದೀಜಾ ಎಂಬುವಳನ್ನು ವಿವಾಹವಾದರು. ಇವರಿಗೆ ಇಬ್ಬರು ಪುತ್ರರು ಹಾಗೂ ನಾಲ್ವರು ಪುತ್ರಿಯರು ಇದ್ದರು. ಮೊಹಮ್ಮದ್ ಸದಾ ಚಿಂತನ ಮಗ್ನರು ಮತ್ತು ಒಂಟಿಯಾಗಿ ಪ್ರಾರ್ಥಿಸುವ ಅಭ್ಯಾಸವುಳ್ಳವರಾಗಿದ್ದರು. ಆ ಪ್ರಾರ್ಥನೆ ಸ್ಥಳ ಮೆಕ್ಕದ ಒಂದು ಗುಹೆಯಾಗಿತ್ತು. ಹೀಗೆ ಒಮ್ಮೆ ಅಲ್ಲಿ ಧ್ಯಾನಾಸಕ್ತರಾಗಿದ್ದರಿಂದ ದೇವದೂತನ ಧ್ವನಿ ಆಲಿಸಿದರು. ಆ ದೇವದೂತನ ಮೊಹಮ್ಮದ್, ನೀನು ಅಲ್ಲನ ದೇವರ ಪ್ರವಾದಿ ಎಂದು ಉದ್ಗರಿಸಿದರು. ಮುಂದೆ ತಾನು ಅಲ್ಲನ ಪ್ರವಾದಿ ಎಂದು ತಮ್ಮ ಕುಟುಂಬದ ಬಂಧುವರ್ಗ ಹಾಗೂ ಸ್ನೇಹಿತ ವರ್ಗವನ್ನು ಮನಗಾಣಿಸಿದರು. ಮೊಹಮ್ಮದ್ ಕೇಳಿದ ದೈವ ಸತ್ಯ ನುಡಿ ಸಂಗ್ರಹವೇ ಇಸ್ಲಾಂ ಗ್ರಂಥದ ಕುರಾನ್. ಮೆಕ್ಕದ ಸಾಂಪ್ರದಾಯಿಕ ವರ್ಗವನ್ನು ಇವರನ್ನು ವಿರೋಧಿಸಲು ಆರಂಭಿಸಿತು. ಈ ಕಾರಣದಿಂದ ಮುಂದೆ ಪೈಗಂಬರಿಗೆ ಮೆಕ್ಕದಲ್ಲಿ ಬೋಧಿಸಲು ಸಾಧ್ಯವಾಗಲಿಲ್ಲ. 622ರಲ್ಲಿ ಮೆಕ್ಕದಿಂದ ಮದೀನಕ್ಕೆ ಕಡೆ ಪ್ರಯಾಣಿಸಿದರು. ಈ ಪ್ರಯಾಣವು ಹಿಜಿರಾ ಶಕ ಎಂಬ ಹೆಸರಿನಿಂದ ಇತಿಹಾಸವನ್ನು ಪ್ರಸಿದ್ಧವಾಗಿದೆ. ಸ್ವಲ್ಪ ಕಾಲ ಮದೀನಾದಲ್ಲಿ ನೆಲೆಯೂರಿದರು. ಪುನಃ ಮೆಕ್ಕಕ್ಕೆ ತಮ್ಮ ಅನುಯಾಯಿಗಳೊಂದಿಗೆ ಬಂದು ನೆಲೆಸಿದರು. ನಂತರ ಅಲ್ಲಿ ಕೊನೆ ಉಸಿರೆಳೆದರು. ಹಿಜಿರಾ ಎಂದರೇನು? 622ರ ಮೊಹಮ್ಮದ್ ಪೈಗಂಬರ್ ಮೆಕ್ಕದಲ್ಲಿ ಮದೀನಾ ಕಡೆಗೆ ಪ್ರಯಾಣಿಸಿದರು. ಈ ಪ್ರಯಾಣವನ್ನು ಹಿಜ್ರಾ ಶಕ ಎನ್ನುವರು. ಇಸ್ಲಾಂನ ನಿಯಮಗಳು ಯಾವುವು? ಪ್ರತಿಯೊಬ್ಬ ಇಸ್ಲಾಂ ಅನುಯಾಯಿಗಳು ಪಾಲಿಸಬೇಕಾದ ಮತ್ತು ಆಚರಿಸಬೇಕಾದ ನೀತಿ ನಿಯಮಗಳು ಇಂತಿವೆ. ದೇವರು ಒಬ್ಬನೇ, ಆತನೇ ಅಲ್ಲ ಅಲ್ಲ. ಮೊಹಮ್ಮದ್ ಪೈಗಂಬರ್ ಅಲ್ಲನ ಪ್ರವಾದಿ ಎಂಬುದನ್ನು ದೃಢವಾಗಿ ನಂಬುವ ಕಲಿಮಾ. ಪ್ರತಿದಿನ ಪವಿತ್ರ ಸ್ಥಳವಾದ ಮೆಕ್ಕದಲ್ಲಿರುವ ಕಾಬಾದ ಕಡೆಗೆ ಮುಖ ಮಾಡಿ 5 ಬಾರಿ ಪ್ರಾರ್ಥಿಸುವುದು ನಮಾಜ್. ರಂಜಾನ್ ಸಮಯದಲ್ಲಿ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸವಿರುವ ರೋಜಾ. ಬಡವರಿಗೆ ತಾವು ದುಡಿದಂಥ ಒಂದು ಭಾಗ ನಾಲ್ಕು ಭಾಗವನ್ನು ದಾನ ನೀಡುವುದು ಜಕಾತ್. ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಮೆಕ್ಕಾಗೆ ಭೇಟಿ ನೀಡುವುದು ಹಜ್ ಅಂತ ನೋಡ್ಬೋದು. ಇದು ನಿಮಗೆ ಅಧ್ಯಾಯ 1ರ 9ನೇ ತರಗತಿಯ ಅಭ್ಯಾಸ ಪ್ರಶ್ನೋತ್ತರ ಆಗಿದೆ. ಸೊ ವಿಡಿಯೋನ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಮತ್ತು ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.